ಶ್ರೀಕೃಷ್ಣ ದೇವರಾಯ ಸಾವಿರದ ಐನೂರ ಹತ್ತರಿಂದ ಸಾವಿರದ ಐನೂರ ಮೂವತ್ತರವರೆಗೆ ಸುಮಾರು ಇಪ್ಪತ್ತು ವರ್ಷ ಆಳ್ವಿಕೆಯನ್ನು ನಡೆಸ್ತಾರೆ ಇವರಿಗಿಂತ ಮುಂಚೆ ವಿಜಯನಗರದ ಅರಸಾಗಿದ್ದು ಇವನ ಅಣ್ಣ ತುಡುವ ವೀರ ನರಸಿಂಹ ಅವರಿಂದಾಗಲೇ ತುಡುವ ವಂಶ ಸ್ಥಾಪನೆ ವೀರ ನರಸಿಂಹನ ಮಗನನ್ನು ರಾಜನನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಶ್ರೀಕೃಷ್ಣ ದೇವರಾಯನನ್ನು ಕೊಲೆ ಮಾಡೋದಕ್ಕೆ ನರಸಿಂಹ ಪ್ರಯತ್ನಪಟ್ಟಿದ್ದ ಆದರೆ ಮಂತ್ರಿ ಸಿಂಹರಸನ ಒಂದು ಚಾಣಾಕ್ಷತೆಯಿಂದ ಮತ್ತು ಮುಂದಾಲೋಚನೆಯಿಂದ ಶ್ರೀಕೃಷ್ಣ ದೇವರಾಯನ ಕೊಲೆ ಮಾಡಲಿಲ್ಲ ಅದರ ಬದಲಾಗಿ ವೀರನ ಸಿಂಹನಿಗೆ ದಾರಿ ತಪ್ಪಿಸಿ ಅವನು ಮರಣ ಹೊಂದಿದ ತಕ್ಷಣದಲ್ಲಿ ಶ್ರೀಕೃಷ್ಣ ದೇವರಾಯ ಸಾವಿರದ ಐನೂರ ಹತ್ತು ಅಕ್ಟೋಬರ್ನಲ್ಲಿ ಸಿಂಹಾಸನವನ್ನು ಏರಿದ ಇವನ ಸೈನಿಕ ಸಾಧನೆಗಳನ್ನು ನಾವು ಮೂರು ರೀತಿ ನೋಡೋಣಂತೆ ಒಂದು ದಂಗೆಗಳನ್ನು ಹತ್ತಿಕ್ಕಿದ್ದು ರಾಜ್ಯದೊಳಗಿನ ದಂಗೆಗಳನ್ನು ಹತ್ತಿಕ್ಕಿದ್ದು ಎರಡನೇದಾಗಿ ಒರಿಸ್ಸಾ ಮತ್ತು ಆಂಧ್ರ ಪ್ರದೇಶದ ದಂಡಯಾತ್ರೆ ಮೂರನೇದಾಗಿ ಬಹಮನಿ ಅಥವಾ ಶಾಹಿ ರಾಜ್ಯಗಳೊಂದಿಗೆ ನಡೆಸಿದಂತಹ ಯುದ್ಧಗಳು ಈ ಮೂರು ಹಂತಗಳಲ್ಲಿ ನಾವು ಗಮನಿಸ್ಬೋದು ಮೊದಲನೇದಾಗಿ ಇವನು ಅಧಿಕಾರಕ್ಕೆ ಬಂದ ತಕ್ಷಣದಲ್ಲಿ ಇಂದಿನ ಮಂಡ್ಯ ಕೋಲಾರ ಪ್ರದೇಶದಲ್ಲಿ ಉಮ್ಮತ್ತೂರು ಸಂಸ್ಥಾನ ಏನಿತ್ತು ಆ ಉಮ್ಮತ್ತೂರು ಸಂಸ್ಥಾನದ ಗಂಗರಾಜ ಇವನ ವಿರುದ್ಧ ದಂಗೆ ಇದ್ದ ಆಕ್ರಮಣ ಮಾಡಿ ಶ್ರೀಕೃಷ್ಣ ದೇವರಾಯನಿಗೆ ಸೆಡ್ಡು ಹೊಡೆದ ಹೀಗಾಗಿ ಶ್ರೀಕೃಷ್ಣ ದೇವರಾಯ ಬೆನಗೊಂಡೆ ಮೇಲೆ ಥಾಳಿ ಮಾಡಿ ಅದನ್ನು ಮರುವಶ ಮಾಡಿಕೊಂಡ ಅದರ ನಂತರದಲ್ಲಿ ಈ ಉಮ್ಮತ್ತೂರಿನ ರಾಜಧಾನಿ ಆಗಿದ್ದಂಥ ಶಿವನ ಸಮುದ್ರವನ್ನು ಮತ್ತು ಮತ್ತೊಂದು ಪ್ರಮುಖ ಪ್ರದೇಶ ಆಗಿದ್ದಂಥ ಶ್ರೀರಂಗಪಟ್ಟಣ ಇವನ್ನ ವಶಪಡಿಸಿಕೊಂಡ ಗಂಗರಾಜ ಈ ಒಂದು ಹೋರಾಟದಲ್ಲಿ ಮರಣ ಹೊಂದಿದ ಈ ಒಂದು ಪ್ರದೇಶಗಳನ್ನು ಗಂಗರಾಜನಿಂದ ವಶಪಡಿಸಿಕೊಂಡಂತ ಉಮ್ಮತ್ತೂರಿನ ಬಾಳೆಪಟ್ಟಿನ ಪ್ರದೇಶಗಳನ್ನು ಬೆಂಗಳೂರು ನಗರದ ನಿರ್ಮಾಪಕ ಒಂದನೇ ಕೆಂಪೇಗೌಡ ಅವನಿಗೆ ಹಸ್ತಾಂತರಿಸಲಾಯಿತು ಈ ಪ್ರದೇಶಗಳ ಆಡಳಿತವನ್ನು ಕೆಂಪೇಗೌಡ ಅಲ್ಲಿನ ಮುಂದೆ ನೋಡಿಕೊಂಡ ನಂತರದಲ್ಲಿ ದಕ್ಷಿಣದ ಪ್ರದೇಶಗಳಲ್ಲಿ ಇಂದಿನ ತಮಿಳುನಾಡು ಮತ್ತು ಕೇರಳ ಪ್ರದೇಶದಲ್ಲಿದ್ದಂತಹ ಚೋಳ ಚೇರ ಮತ್ತು ಪಾಂಡ್ಯರ ಸಣ್ಣ ಪುಟ್ಟ ಪಾಳೆಪಟ್ಟುಗಳನ್ನು ಇವನು ಹತ್ತಿಕ್ಕಿದ ಇವನ ಜೀವನದ ಅತ್ಯಂತ ಮಹತ್ವಪೂರ್ಣ ಸಾಧನೆ ಯಾವುದು ಅಂತಂದರೆ ಒರಿಸ್ಸಾ ಮೇಲಿನ ದಂಡಯಾತ್ರೆ ಸುಮಾರು ಐದು ವರ್ಷ ಈ ದಂಡಯಾತ್ರೆ ನಡೀತು ಈ ದಂಡಯಾತ್ರೆಯಲ್ಲಿ ನಾವು ಆಂಧ್ರ ಪ್ರದೇಶದ ಪ್ರಮುಖ ಕೋಟೆಗಳನ್ನು ಮತ್ತು ಒರಿಸ್ಸಾದ ರಾಜಧಾನಿ ಕಟಕ್ಕನ್ನು ಮುತ್ತಿಗೆ ಹಾಕಿ ಒರಿಸ್ಸಾವನ್ನ ಆಕ್ರಮಿಸಿ ಗೆದ್ದು ಕಪ್ಪ ಕಾಣಿಕೆಯನ್ನ ಪಡೆದು ಬಂದಂಥದ್ದನ್ನು ನಾವಿಲ್ಲಿ ಕಾಣ್ತೇವೆ ಒರಿಸ್ಸಾದಲ್ಲಿ ಆಳ್ವಿಕೆ ಮಾಡ್ತಾ ಇದ್ದು ಗಜಪತಿ ವಂಶಸ್ಥಾನದಂಥ ಪ್ರತಾಪ ರುದ್ರ ಈ ಪ್ರತಾಪ ರುದ್ರ ಶ್ರೀ ಶ್ರೀಕೃಷ್ಣ ದೇವರಾಯ ಅಥವಾ ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರಿದಂತಹ ಇಂದಿನ ಆಂಧ್ರ ಪ್ರದೇಶದಲ್ಲಿರೋ ಉದಯಗಿರಿ ಕೊಂಡವೀಡು ಮತ್ತು ರಾಜಮಹಂದ್ರಿ ಪ್ರದೇಶಗಳನ್ನ ಮುತ್ತಿಗೆ ಹಾಕಿ ಅವನ್ನ ವಶಪಡಿಸಿಕೊಂಡ ಇವೆಲ್ಲವೂ ಸಹ ಪೂರ್ವ ಕರಾವಳಿಯಲ್ಲಿ ಕಂಡು ಬರ್ತಕ್ಕಂತಹ ಪ್ರಮುಖ ಕೋಟೆಗಳು ಕೊಲ್ಲಿ ತೀರ ಪ್ರದೇಶದ ಪ್ರಮುಖ ಕೋಟೆಗಳು ತೀರ ಪ್ರದೇಶ ಅನ್ನೋದಕ್ಕಿಂತಲೂ ಆ ಒಂದು ಪೂರ್ವ ಘಟ್ಟಗಳಲ್ಲಿ ಕಂಡು ಬರೋ ಪ್ರಮುಖ ದುರ್ಗಗಳು ಇದರಿಂದಾಗಿ ಶ್ರೀಕೃಷ್ಣ ದೇವರಾಯ ತಿಮ್ಮರಸನ ನೇತೃತ್ವದಲ್ಲಿ ಮತ್ತು ಶ್ರೀಕೃಷ್ಣದೇವರಾಯನೇ ಖುದ್ದಾಗಿ ಸೈನ್ಯವನ್ನು ಮುನ್ನಡೆಸಿಕೊಂಡು ಕೊಂಡವೀಡು ಪೆನುಗೊಂಡ ವಿನುಕೊಂಡ ಬೆಲ್ಲಂಕೊಂಡ ನಾಗಾರ್ಜುನ ಕೊಂಡ ಮುಂತಾದ ಕೋಟೆಗಳನ್ನು ಒಂದೊಂದಾಗಿ ಗೆಲ್ತಾ ಬಂದ ಉದಯಗಿರಿಯನ್ನು ಮುತ್ತಿಗೆ ಹಾಕಿ ಗೆಲ ಗೆದ್ಲಾಯಿತು ನಂತರ ವಿಜಯವಾಡವನ್ನು ಮುತ್ತಿಗೆ ಹಾಕಿ ಗೆಲ್ಲಾಯಿತು ಅಲ್ಲಿಂದ ಮುಂದೆ ವೇಗವಾಗಿ ಕಟಕ್ ಕಡೆಗೆ ಸಾಗಿ ಅಲ್ಲಿ ಮತ್ತೊಂದು ಪ್ರಬಲವಾದಂಥ ಕೋಟೆ ಕೊಂಡಪಲ್ಲಿ ಮತ್ತು ಸಿಂಹಾಚಲಮ ಇವುಗಳನ್ನು ಕೂಡ ಗೆದ್ದು ಕಟಕ್ಕನ್ನು ಮುತ್ತಿಗೆ ಹಾಕಿ ಆ ರಾಜನನ್ನು ಪ್ರತಾಪ ರುದ್ರನನ್ನು ಥರ ಮಾಡ್ತಾ ಪ್ರತಾಪರುದ್ರ ರುದ್ರ ಶರಣಾಗತನಾಗಿ ಅವನ ಮಗಳು ಜಗನ್ಮೋಹಿನಿಯನ್ನು ಶ್ರೀಕೃಷ್ಣದೇವರಾಯನೊಂದಿಗೆ ವಿವಾಹ ಮಾಡಿಕೊಡ್ಲಾಯಿತು ನಂತರ ವಿಜಯನಗರಕ್ಕೆ ಹಿಂದಿರುಗೋ ಮಾರ್ಗದಲ್ಲಿ ರಾಯಕೋಟ್ನೂರು ಹತ್ರ ಒಂದು ವಿಜಯ ಸ್ತಂಭವನ್ನು ಸಹ ವಿಜಯ ಶ್ರೀಕೃಷ್ಣ ದೇವಾಲಯ ನಿರ್ಮಿಸಿದ ಹಂಪಿಗೆ ಹಿಂತಿರುಗಿದ ವಿಜಯನಗರಕ್ಕೆ ಹಿಂತಿರುಗಿದ ನಂತರ ಮಹಾನವಮಿ ದಿಬ್ಬವನ್ನು ನಿರ್ಮಾಣ ಮಾಡಲಾಯಿತು ಮತ್ತು ಇದೇ ಒಂದು ದಿಗ್ವಿಜಯದ ನೆನಪಿನಲ್ಲಿ ಕೃಷ್ಣಸ್ವಾಮಿ ದೇವಾಲಯ ಅಥವಾ ಬಾಲಗೋಪಾಲ ದೇವಾಲಯವನ್ನು ನಿರ್ಮಿಸಲಾಯಿತು ಹಂಪಿಯಲ್ಲಿ ಅರಮನೆ ಆವರಣದಲ್ಲಿ ಕೃಷ್ಣಸ್ವಾಮಿ ದೇವಾಲಯವನ್ನು ನಿರ್ಮಾಣ ಮಾಡಲಾಯಿತು ಒರಿಸ್ಸಾ ದಂಡಯಾತ್ರೆಯ ಪ್ರಾಮುಖ್ಯತೆ ಏನು ಅಂತಂದರೆ ಒರಿಸ್ಸಾದಿಂದ ಗಜಪತಿ ವಿಜಯನಗರದ ಸಾಮ್ರಾಜ್ಯದ ಪ್ರದೇಶಗಳನ್ನು ಯಾವನ್ನೆಲ್ಲ ಆಕ್ರಮಣ ಮಾಡಿಕೊಂಡಿದ್ನೋ ಆ ಎಲ್ಲ ಪ್ರದೇಶಗಳನ್ನು ಮರುವಶ ಮಾಡಿಕೊಳ್ಳಲಾಯಿತು ಅಷ್ಟೇ ಅಲ್ಲ ಕಟಕ್ನ ಮೇಲೆ ಮುತ್ತಿಗೆ ಹಾಕಿ ಅವನನ್ನು ಶರಣಾಗತನಾಗಿ ಮ ಮಾಡೋ ಶರಣಾಗತನನ್ನಾಗಿ ಮಾಡಲಾಯಿತು ನಂತರ ಅವನ ಮಗಳ ಜೊತೆ ವಿವಾಹವನ್ನಾಗಿ ಹಂಪಿಯಲ್ಲಿ ಅದರ ನೆನಪಿನಲ್ಲಿ ಮಹಾನವಮಿ ದಿಬ್ಬ ಮತ್ತು ರಾಯಪೋಟ್ನೂರಲ್ಲಿ ಒಂದು ವಿಜಯಸ್ತಂಭ ಹಾಗೂ ವಿಜಯನಗರದಲ್ಲಿ ಒಂದು ದೇವಾಲಯವನ್ನು ಸಹ ನಿರ್ಮಾಣ ಮಾಡಲಾಯಿತು ನಂತರ ನಾವು ಗಮನಿಸೋದು ಬಹಮನಿಯೊಂದಿಗೆ ನಡೆದಂತಹ ಯುದ್ಧಗಳು ಇವು ನಾವು ಬಹುಮನಿ ರಾಜ್ಯಗಳು ಅಂತ ಕರಿತಾಯಿದ್ದೀವಿ ಅಷ್ಟೊತ್ತಿಗಾಗಲೇ ಬಹುಮನಿ ಸಾಮ್ರಾಜ್ಯ ಅದು ಅಸ್ತಂಗತ ಆಗಿತ್ತು ಅದರ ಜಾಗದಲ್ಲಿ ಶಾಹಿ ಸಂಸ್ಥಾನಗಳು ಅಧಿಕಾರಕ್ಕೆ ಬಂದಿತ್ತು ಬಿಜಾಪುರದಲ್ಲಿ ಆದಿಲ್ ಶಾಹಿ ಗೋಲ್ಕೊಂಡದಲ್ಲಿ ಕುತುಬ್ ಶಾಹಿ ಮತ್ತು ಬೀದರ್ನಲ್ಲಿ ಬೀರಾರ್ ಶಾಹಿ ಅಹಮದ್ನಗರದಲ್ಲಿ ಇಮಾನ್ ಶಾ ನಿಜಾನ್ ಶಾಹಿ ಮತ್ತು ಬೀರಾರ್ನಲ್ಲಿ ಇಮಾನ್ ಶಾಹಿಗಳು ಅಧಿಕಾರಕ್ಕೆ ಬಂದಿದ್ವು ಬೀದರ್ನಲ್ಲಿ ಶಾಹಿ ಈ ಒಂದು ಯುದ್ಧಗಳನ್ನು ನಾವು ನೋಡೋಣಂತೆ ಇವು ನಿರಂತರವಾಗಿ ಸುಮಾರು ಹತ್ತು ಹದಿನೈದು ವರ್ಷಗಳ ಕಾಲ ನಡೀತು ಮೊದಲನೇ ಸಂಘರ್ಷ ನಾವು ಕಾಣೋದು ರಾಯಚೂರು ಯುದ್ಧ ಪ್ರದೇಶಕ್ಕೋಸ್ಕರ ರಾಯಚೂರಿನಲ್ಲಿ ಈ ಒಂದು ಪ್ರದೇಶವನ್ನು ಬಿಜಾಪುರದ ಯೂಸುಫ್ ಆದಿಲ್ ಶಾ ಆಕ್ರಮಿಸಿಕೊಂಡಿದ್ದ ರಾಯಚೂರು ಯುದ್ಧದಲ್ಲಿ ಯೂಸುಫ್ ಆದಿಲ್ ಶಾನನ್ನ ಸೋಲಿಸಿ ನಂತರ ಬೆನ್ನಟ್ಟಿ ಹೋಗಿ ಕೋವಿಲ್ಕೋಟದಲ್ಲಿ ಅವರನ್ನು ಸಂಪೂರ್ಣವಾಗಿ ಸೋಲಿಸ್ತಾ ಇದ್ದು ಸಾವಿರದ ಐನೂರ ಹತ್ತರಲ್ಲಿ ಈ ಒಂದು ಆಘಾತದಿಂದ ಚೇತರಿಸ್ಕೊಳ್ಳೋಕ್ಕಾಗದೆ ಯೂಸುಫ್ ಆದಿಲ್ ಶಾ ಮರಣ ಹೊಂದಿದ ನಂತರ ಅವನ ಮಗ ಇಸ್ಮಾಯಿಲ್ ಆದಿಲ್ ಶಾ ಅಧಿಕಾರಕ್ಕೆ ಬಂದ ಇಸ್ಮಾಯಿಲ್ ಆದಿಲ್ ಶಾ ಮತ್ತೊಂಬ ಮತ್ತೊಂದು ಸಾರಿ ಬಿಜಾಪುರದ ಮೇಲೆ ಆಕ್ರಮಣ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇರಬೇಕಾದ್ರೆ ಶ್ರೀಕೃಷ್ಣ ದೇವರಾಯನ ಮುಂದಾಗಿ ಬಿಜಾಪುರದ ಮೇಲೆ ಮುತ್ತಿಗೆ ಹಾಕಿ ಬಿಜಾಪುರವನ್ನು ಸೋಲಿಸಿ ಶರಣಾಗತನಾಗೋ ಥರ ಮಾಡಿದ ನಂತರ ಸಾವಿರದ ಐನೂರ ಹನ್ನೆರಡರಲ್ಲಿ ಕುಲಿ ಕುತುಬ್ ಶಾ ಗೋಲ್ಕೊಂಡಾದ ಕುಲಿ ಕುತುಬ್ ಶಾ ಅವನು ಕೃಷ್ಣಾ ನದಿ ತೀರದ ಪ್ರದೇಶಗಳನ್ನು ಆಕ್ರಮಿಸೋದಕ್ಕೆ ಪ್ರಯತ್ನ ಪಟ್ಟ ಅವನನ್ನು ಸೋಲಿಸಿ ನಂತರ ಗೋಲ್ಕೊಂಡಾಗೆ ಮುತ್ತಿಗೆ ಹಾಕಿ ಅಲ್ಲಿ ಅವನನ್ನು ಸಂಪೂರ್ಣವಾಗಿ ಸೋಲಿಸ್ತಾಯಿತು ಸಾವಿರದ ಐನೂರ ಹನ್ನೆರಡರಲ್ಲಿ ಸಾವಿರದ ಐನೂರ ಹದಿನಾಲ್ಕರಲ್ಲಿ ಜಮಖಂಡಿಯಲ್ಲಿದ್ದಂತಹ ಪಾಳೆಗಾರರನ್ನು ಇಸ್ಮಾಯಿಲ್ ಆದಿಲ್ ಶಾ ಅವನು ಸೋಲಿಸೋದಕ್ಕೆ ಪ್ರಯತ್ನಪಟ್ಟ ಅವರನ್ನು ಬಂಧಿಸಿ ಸೋಲಿಸೋದಕ್ಕೆ ಪ್ರಯತ್ನ ಪಟ್ಟ ಹೀಗಾಗಿ ಜಮಖಂಡಿ ಪಾಳೆಗಾರರ ಪರವಾಗಿ ಶ್ರೀಕೃಷ್ಣದೇವರಾಯ ಇಸ್ಮಾಯಿಲ್ ಆದಿಲ್ ಶಾನ ಮೇಲೆ ಯುದ್ಧವನ್ನು ಘೋಷಿಸಿದ ಜಮಖಂಡಿಯಲ್ಲಿ ಯುದ್ಧ ನಡೆದು ಇಸ್ಮಾಯಿಲ್ ಆದಿಲ್ ಶಾ ಸೋತ್ ಹೋದ ಮತ್ತು ಜಮಖಂಡಿಯನ್ನು ಅವನಿಂದ ಬಿಡಿಸಿ ಬಾಳೆಗಾರರನ್ನು ಪುನರ್ ಸ್ಥಾಪನೆ ಮಾಡಲಾಯಿತು ಇದು ಮತ್ತೊಂದು ಪ್ರಮುಖ ಯುದ್ಧ ನಂತರದಲ್ಲಿ ಸಾವಿರದ ಐನೂರ ಹದಿನಾಲ್ಕರಲ್ಲಿ ಗುಲ್ಬರ್ಗಾದಲ್ಲಿದ್ದಂತಹ ಬಹಮನಿ ರಾಜಕುಮಾರ ವಲಿವುಲ್ಲಾನನ್ನ ಬಂಧನದಲ್ಲಿಟ್ಟು ಬರಿದ ಶಾಹಿ ಅರಸ ಅಮೀರ್ ಖಾಸಿಮ್ ಅವನು ರಾಜನಾಗಿ ಘೋಷಣೆ ಮಾಡಿಕೊಂಡ ಗುಲ್ಬರ್ಗದ ಮೇಲೆ ದಾಳಿ ಮಾಡಿದಂತಹ ಶ್ರೀಕೃಷ್ಣ ದೇವರಾಯ ಬಂಧನದಲ್ಲಿದ್ದಂತಹ ಶಾ ಅಲಿವುಲ್ಲಾನ ಪರವಾಗಿ ಹೋರಾಟ ಮಾಡಿ ಖಾಸಿಂ ಬರೀದ್ನನ್ನು ಸೋಲಿಸಿ ಖಾಸಿಂ ಬರೀದ್ ಅಲ್ಲಿಯ ಒಬ್ಬ ಅಮೀರ್ ಅಮೀರ್ ಅಂತಂದ್ರೆ ಹಣಕಾಸು ಸಚಿವ ಹಣಕಾಸು ಮಂತ್ರಿ ಒಬ್ಬ ಪ್ರಮುಖ ಮಂತ್ರಿ ಆಗಿದ್ದ ಅವನನ್ನು ಸಂಪೂರ್ಣವಾಗಿ ಸೋಲಿಸಿ ಶಾ ಅಲಿವುಲ್ಲಾನನ್ನು ಬಂಧನದಿಂದ ಬಿಡುಗಡೆ ಮಾಡಿ ಅವನನ್ನು ಗುಲ್ಬರ್ಗ ಸಿಂಹಾಸನದ ರಾಜನನ್ನಾಗಿ ನೇಮಿಸಿದ ಇದರಿಂದಾಗಿ ಇವನಿಗೆ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅನ್ನೋ ಒಂದು ಬಿರುದು ಸಹ ದೊರೆಯಿತು ಯವನ ರಾಜ್ಯ ಅಂದರೆ ವಿದೇಶಿ ರಾಜ್ಯ ವಿದೇಶಿ ಒಬ್ಬ ರಸನನ್ನು ಪ್ರತಿಷ್ಠಾಪನೆ ಮಾಡಿದ್ರಿಂದಾಗಿ ಇವನಿಗೆ ಯಮನರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅನ್ನೋ ಒಂದು ಬಿರುದು ಸಹ ದೊರೆಯಿತು ಇದೇ ಒಂದು ಯುದ್ಧದಲ್ಲಿ ಕೆಳದಿ ಪಾಳೆಗಾರನಾಗಿದ್ದಂಥ ಸೋಮಶೇಖರ ನಾಯ್ಕ ಸದಾಶಿವ ನಾಯಕ ಕೆಳದಿ ಪಾಳೆಗಾರನಾದಂಥ ಸದಾಶಿವ ನಾಯಕ ಗುಲ್ಬರ್ಗ ಕೋಟೆಯನ್ನು ವಶಪಡಿಸ್ಕೊಳ್ಳೋದಕ್ಕೆ ಸಾಕಷ್ಟು ಸಾಹಸವನ್ನು ತೋರಿಸ್ದ ಈ ಸಾಹಸಕ್ಕೋಸ್ಕರ ಅವನಿಗೆ ಕೋಟೆ ಕೋಲಾಹಲ ಅನ್ನೋ ಬಿರುದನ್ನು ಸಹ ಶ್ರೀಕೃಷ್ಣದೇವರಾಯ ನೀಡಿದ ಕೋಟೆ ಕೋಲಾಹಲ ಬಿರುದನ್ನು ಸದಾಶಿವ ನಾಯಕರಿಗೆ ನೀಡಲಾಯಿತು ಶ್ರೀಕೃಷ್ಣದೇವರಾಯ ಈ ಯುದ್ಧದಿಂದ ತರಿಸಿದಂಥ ಬಿರುದು ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಸಾವಿರದ ಐನೂರ ಹನ್ನೆರಡರಿಂದ ಹದಿನೆಂಟರವರೆಗೆ ನಿರಂತರವಾಗಿ ದೋಬ್ ಪ್ರದೇಶದ ನಿಯಂತ್ರಣಕ್ಕೋಸ್ಕರ ಯುದ್ಧಗಳು ನಡೆದವು ಬಿಜಾಪುರ ಮತ್ತು ವಿಜಯನಗರದ ನಡುವೆ ಇಸ್ಮಾಯಿಲ್ ಆದೇಶ ಮತ್ತು ದೇವರಾಯರ ಈ ಒಂದು ಯುದ್ಧದಲ್ಲಿ ಅಂತಿಮವಾಗಿ ಸಾವಿರದ ಐನೂರ ಹದಿನೆಂಟರ ಕೆಂಬಾವಿ ಕದನದಲ್ಲಿ ಅಂತಿಮ ಇವರನ್ನು ಅದಿಲ್ಶಾಹಿಗಳನ್ನು ಸಂಪೂರ್ಣವಾಗಿ ಇತ್ತು ಅದರ ನಂತರ ದೋಬ ಪ್ರದೇಶದ ಮೇಲೆ ನಿಯಂತ್ರಣಕ್ಕೋಸ್ಕರ ವಿಜಯನಗರದ ಒಂದು ಹಕ್ಕನ್ನು ಬಿಜಾಪುರ ಮತ್ತು ಪ್ರಶ್ನೆ ಮಾಡಿದ್ದು ತಾಳಿಕೋಟೆ ಯುದ್ಧದ ನಂತರದಲ್ಲಿ ಯುದ್ಧದಲ್ಲಿ ಅಲ್ಲಿವರೆಗೆ ಸುಮಾರು ನಲವತ್ತು ವರ್ಷ ದೋಬ ಪ್ರದೇಶ ವಿಜಯನಗರದ ನಿಯಂತ್ರಣಕ್ಕೆ ಬಂದಿತ್ತು ಇಂತಹ ಒಂದು ಅಪ್ರತಿಮ ಗೆಲುವನ್ನು ಈ ಒಂದು ಯುದ್ಧದಲ್ಲಿ ಸಾಧಿಸಲಾಯಿತು ಕೊನೆಯ ಯುದ್ಧ ಶ್ರೀಕೃಷ್ಣದೇವರಾಯ ನಡೆಸಿದಂತಹ ಕಟ್ಟಕಡೆ ಯುದ್ಧ ಯಾವುದು ಅಂದರೆ ಅದು ಗೋಲ್ಕೊಂಡ ಯುದ್ಧ ಶ್ರೀಕೃಷ್ಣದೇವರಾಯ ಅಷ್ಟೊತ್ತಿಗಾಗಲೇ ಸಾಕಷ್ಟು ಆಂತರಿಕ ಕಲಹಗಳಲ್ಲಿ ಕಲಹ ಅನ್ನೋದಕ್ಕಿಂತಲೂ ಆಂತರಿಕ ಸಮಸ್ಯೆಗಳಲ್ಲಿ ಮುಳುಗಿರಬೇಕಾಗಿತ್ತು ಇದೇ ಸಂದರ್ಭವನ್ನು ಅಂತ ಹೋಲ್ಕೊಂಡ ಕೊಂಡಬೀಡು ರಾಜ್ಯ ಕೊಂಡಬೀಡು ಕೋಟೆಯನ್ನು ಆಕ್ರಮಣ ಮಾಡಿಕೊಳ್ತು ಶ್ರೀಕೃಷ್ಣದೇವರಾಯ ಸೈನ್ಯವನ್ನು ಕಳುಹಿಸಿ ಕೊಂಡಬೀಡು ಕೋಟೆಯನ್ನು ಮರುವಶ ಮಾಡಿಕೊಂಡ ಇದು ಶ್ರೀಕೃಷ್ಣದೇವರಾಯನ ಕೊನೆಯ ಯುದ್ಧ ಇಲ್ಲಿ ನಾವು ಶ್ರೀಕೃಷ್ಣದೇವರಾಯನ ದಂಗೆಗಳು ದಂಡಯಾತ್ರೆ ಮತ್ತು ಬಹಮನಿ ಯುದ್ಧಗಳನ್ನು ಮತ್ತು ಒಟ್ಟಾರೆ ಶ್ರೀಕೃಷ್ಣದೇವರಾಯನ ರಾಜ್ಯದ ವಿಸ್ತಾರವನ್ನು ಈ ಒಂದು ಭೂಪಟದಲ್ಲಿ ಗಮನಿಸಬಹುದಾಗಿದೆ ಆಂತರಿಕ ದಂಗೆಗಳು ಚೇರ ಪಾಂಡ್ಯ ಮತ್ತು ಉಮ್ಮತ್ತೂರಿನ ಆಂತರಿಕ ದಂಗೆಗಳನ್ನು ಅಡಗಿಸಲಾಯಿತು ದಂಡಯಾತ್ರೆ ಒರಿಸ್ಸಾ ಮತ್ತು ಆಂಧ್ರ ಪ್ರದೇಶ ದಂಡಯಾತ್ರೆಗೆ ಅವನು ಗಮನಿಸಬಹುದು ರಾಜಧಾನಿಯಿಂದ ಆಂಧ್ರ ಪ್ರದೇಶದಲ್ಲಿ ಅವನು ಗೆದ್ದಂತಹ ಪ್ರಮುಖ ಕೋಟೆಗಳು ಉದಯಗಿರಿ ಅದ್ದಂಕಿ ಕೊಂಡವೀಡು ನಾಗಾರ್ಜುನಕೊಂಡ ಬೆಲ್ಲಂಕೊಂಡ ವಿನುಕೊಂಡ ವಿಜಯವಾಡ ಕೊಂಡಪಲ್ಲಿ ರಾಜಮಹೇಂದ್ರಿ ಅಥವಾ ರಾಯಮಹೇಂದ್ರಿ ಸಿಂಹಾದ್ರಿ ಕಟಕ್ ಈ ಎಲ್ಲ ಪ್ರದೇಶಗಳನ್ನು ಎಲ್ಲ ಕೋಟೆಗಳನ್ನು ಗೆದ್ದು ನಂತರ ಸಿಂಹಾದ್ರಿಯ ಮೂಲಕ ಕಟಕ್ಕನ್ನು ಆಕ್ರಮಿಸಿ ಕಟಕ್ನಲ್ಲಿ ರಾಜ ಗಜಪತಿ ಪ್ರತಾಪವೃದರನ್ನು ಸೋಲಿಸಿ ಅವನ ಮಗಳನ್ನು ವಿವಾಹವಾಗಿ ಅವನು ವಿಜಯನಗರಕ್ಕೆ ಹಿಂತಿರುಗಿದ ಇನ್ನು ಬಹುಮನಿಯ ಪ್ರಮುಖ ಯುದ್ಧಗಳನ್ನು ನಾವು ಕಾಣೋದು ರಾಯಚೂರು ಯುದ್ಧ ಮತ್ತೊಂದು ಕೆಂಬಾವಿ ಯುದ್ಧ ಕೆಂಬಾವಿ ಪ್ರದೇಶದಲ್ಲಿ ಈ ಪ್ರದೇಶದಲ್ಲಿ ಕೆಂಬಾವಿ ಇದೆ ಜಮಖಂಡಿ ಯುದ್ಧ ಬಿಜಾಪುರ ಗುಲ್ಬರ್ಗ ಬೀದರ್ ಮತ್ತು ಗೋಲ್ಕೊಂಡ ಕದನಗಳನ್ನು ನಾವಿಲ್ಲಿ ಕಾಣಬಹುದು ಒಟ್ಟಾರೆ ಶ್ರೀಕೃಷ್ಣದೇವರಾಯನ ಸಾಮ್ರಾಜ್ಯ ಗೋವಾದಿಂದ ಇವತ್ತಿನ ತುಗ್ಗಭದ್ರ ಮತ್ತು ಕೃಷ್ಣಾ ನದಿಯ ವರೆಗೆ ಹರಡಿತ್ತು ಮತ್ತು ವರೆಗೆ ಅದು ವಿಸ್ತಾರವಾಗಿತ್ತು ವರೆಗೆ ಅದು ವಿಸ್ತಾರವಾಗಿತ್ತು ಇದು ಶ್ರೀಕೃಷ್ಣದೇವರಾಯನ ಸೈನಿಕ ಸಾಧನೆಗಳನ್ನು ಈ ಒಂದು ಭೂಪಟದ ಮುಖಾಂತರ ನಾವು ಅರ್ಥೈಸಬಹುದಾಗಿದೆ ನಂತರದಲ್ಲಿ ಶ್ರೀಕೃಷ್ಣದೇವರಾಯ ಇತರೆ ರಾಜಕೀಯವಾಗಿ ಕೈಗೊಂಡಂಥ ಕ್ರಮಗಳು ಅಥವಾ ಅವನ ಸಾಧನೆಗಳು ಅಂದರೆ ಸಿಂಹಳದಲ್ಲಿ ವಿಜಯೇಂದ್ರ ಬಾಹುವಿನ ಮಗ ಮತ್ತು ಮಗ ಭುವನೈಕೆ ಬಾಹು ವಿಜೇಂದ್ರ ಬಾಹು ಅವನ ಆಡಳಿತದ ಬಗ್ಗೆ ಪ್ರಜೆಗಳಿಗೆ ಅಸಮಾಧಾನ ಇತ್ತು ಮತ್ತು ಭುವನೈಕೆ ಬಾಹು ಪ್ರಜೆಗಳಲ್ಲಿ ಪ್ರಸಿದ್ಧಿಯನ್ನು ಗಳಿಸಿದ್ದ ಹೀಗಾಗಿ ತಂದೆ ಮತ್ತು ಮಗನ ಮಧ್ಯೆ ಇದ್ದಂತಹ ಆಂತರಿಕ ಕಲಹದಲ್ಲಿ ಹಸ್ತಕ್ಷೇಪವನ್ನು ಮಾಡಿ ವಿಜಯ ಬಾಹುವನ್ನು ವಿಜಯ ಬಾಹುವನ್ನು ಅಧಿಕಾರದಿಂದ ಕೆಳಗಿಳಿಸಿ ಭುವನೈ ಭುವನೈಕೆ ಬಾಹುವನ್ನು ಅವನು ರಾಜನಾಗಿ ಮಾಡಿದ ಈ ಮುಖಾಂತರ ಶ್ರೀಲಂಕಾದ ಮೇಲೂ ಸಹ ದೇವರಾಯ ಅವನ ನಿಯಂತ್ರಣವನ್ನು ಹೊಂದಿದ್ದ ಪೋರ್ಚುಗೀಸರ ಜೊತೆ ರಾಜಕೀಯ ವ್ಯವಹಾರಕ್ಕಿಂತ ಹೆಚ್ಚಾಗಿ ವ್ಯಾಪಾರದ ವ್ಯವಹಾರ ಇತ್ತು ಪೋರ್ಚುಗೀಸರು ವಿಜಯನಗರದಲ್ಲಿ ದೊರೆತಕ್ಕಂತಹ ಎಲ್ಲ ಭತ್ತವನ್ನು ಅರಬ್ಬರಿಗೆ ಮಾರಾಟ ಮಾಡಬಾರ್ದು ಎಲ್ಲ ಭತ್ತ ಮತ್ತು ಸಂಬಾರ ಪದಾರ್ಥಗಳನ್ನು ಅರಬ್ಬರಿಗೆ ಮಾರಾಟ ಮಾಡಬಾರ್ದು ಕೇವಲ ಪೋರ್ಚುಗೀಸರಿಗೆ ಮಾರಾಟ ಮಾತ್ರ ಮಾರಾಟ ಮಾಡಬೇಕು ಅನ್ನೋ ನಿಬಂಧನೆಯನ್ನು ವಿಜಯನಗರಕ್ಕೆ ಹಾಕಿದರು ಹೀ ಅದೇ ರೀತಿ ವಿಜಯನಗರ ಅರೇಬಿಯಾ ಮತ್ತು ಪರ್ಷಿಯಾದ ಕುದುರೆಗಳನ್ನು ವಿಜಯನಗರಕ್ಕೆ ಮಾತ್ರ ಮಾರಾಟ ಮಾಡಬೇಕು ಬ ಬಿಜಾಪುರ ಅಥವಾ ಇತರೆ ಶಾಹಿ ರಾಜ್ಯಗಳಿಗೆ ಮಾರಾಟ ಮಾಡಬಾರ್ದು ಅನ್ನೋ ಒಂದು ರೀತಿಯ ಅನಧಿಕೃತ ಏಕಸ್ವಾಮ್ಯದ ಒಪ್ಪಂದಗಳನ್ನು ಇಬ್ಬರು ಕೂಡ ಹೊಂದಿದ್ದರು ಹೀಗಾಗಿ ವಿಜಯನಗರ ಪ್ರದೇಶದ ಸಂಪೂರ್ಣ ಭತ್ತ ಮತ್ತು ಸಂಬಾರ ಪದಾರ್ಥಗಳ ವ್ಯಾಪಾರ ಪೋರ್ಚುಗೀಸರ ಮುಖಾಂತರ ನಡೀತಾ ಇತ್ತು ಮತ್ತು ಪೋರ್ಚುಗೀಸರು ನಡೆಸ್ತಾ ಇದ್ದಂಥ ಅರೇಬಿಯಾ ಕುದುರೆಗಳ ಮಾರಾಟ ಅಥವಾ ಅರೇಬಿಯಾ ಕುದುರೆಗಳ ಖರೀದಿ ವಿಜಯನಗರ ಮಾತ್ರ ಮಾಡ್ತಾ ಇತ್ತು ಹೀಗಾಗಿ ಅರಬ್ಬರಿಗಿಂತಲೂ ಪೋರ್ಚುಗೀಸರು ಈ ಅವಧಿಯಲ್ಲಿ ವ್ಯಾಪಾರದಲ್ಲಿ ಹಿಡಿತವನ್ನು ಸಾಧಿಸೋದಕ್ಕೆ ಸಾಧ್ಯ ಆಯಿತು ವಿಜಯನಗರದೊಂದಿಗಿನ ಹೊಂದಾಣಿಕೆಯಿಂದಾಗಿ ಪೋರ್ಚುಗೀಸರು ಅರಬ್ಬರನ್ನು ವ್ಯಾಪಾರದಲ್ಲಿ ಕೆಳಗಿಳಿಸಿ ಇವರು ಮುಂದು ಮುಂದೆ ಬರೋದಕ್ಕೆ ನಿಯಂತ್ರಣ ಸಾಗೋದಕ್ಕೆ ಸಾಧ್ಯ ಆಗುತ್ತೆ ಇವನ ಸೈನಿಕ ಸಾಧನೆಗಳ ಹಿನ್ನೆಲೆಯಲ್ಲಿ ಮತ್ತು ಇವನ ವ್ಯಕ್ತಿತ್ವದ ಹಿನ್ನೆಲೆಯಲ್ಲಿ ಇವರಿಗಿದ್ದಂತಹ ಕೆಲವು ಪ್ರಮುಖ ಬಿರುದುಗಳನ್ನು ನೋಡಿದಂತೆ ವಿಜಯನಗರದ ಬಹುತೇಕ ಎಲ್ಲ ರಸ್ತರು ಧರಿಸಿದಂತಹ ಮಹಾರಾಜಾದಿರಾಜ ರಾಜಪರಮೇಶ್ವರ ವೀರಪ್ರತಾಪ ಬಿರುದುಗಳು ದೇವರಾಯನ ಸಹ ಧರಿಸಿದ್ದ ಅದು ಅದರನ್ನು ಹೊರತುಪಡಿಸಿ ಇಡೀ ದಕ್ಷಿಣ ಭಾರತದ ಮೇಲೆ ರಾಜ್ಯವನ್ನು ವಿಸ್ತರಣೆ ಮಾಡಿದ್ದರಿಂದಾಗಿ ಇವರಿಗೆ ಬಂದಂಥ ಬಿರುದುಗಳು ಕರ್ನಾಟಕ ರಾಜ್ಯ ರಮಾರಮಣ ಒಂದು ದಕ್ಷಿಣ ಸಮುದ್ರಾಧಿಪತಿ ಅನ್ನೋದು ಮತ್ತೊಂದು ಗುಲ್ಬರ್ಗಾದಲ್ಲಿ ಬಹಮನಿ ಅರಸನನ್ನು ಷಾ ವಲೀವುಲ್ಲವನನ್ನು ಸಿಂಹಾಸನಕ್ಕೆ ತಂದಿದ್ದರಿಂದಾಗಿ ಇವನಿಗೆ ಇವನು ಧರಿಸಿದಂಥ ಬಿರುದು ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಮತ್ತು ಕಟಕ್ ಮೇಲೆ ದಿಗ್ವಿಜಯದ ನಂತರ ಇವನು ಧರಿಸ್ತಂಥ ಬಿರುದು ಅಷ್ಟದಿಕ್ಕರಾಯ ಮನೋಭಯಂಕರ ಅನ್ನೋದು ಇವನು ಸಾಹಿತ್ಯಕ್ಕೆ ಮತ್ತು ಸಾಂಸ್ ಸಾಂಸ್ಕೃತಿಕ ವಿಚಾರಗಳಲ್ಲಿ ಕೊಟ್ಟಂತಹ ಕೊಡುಗೆ ಮತ್ತು ಇವನಿಗಿದ್ದಂಥ ಆಸಕ್ತಿ ಹಿನ್ನೆಲೆಯಲ್ಲಿ ಇವನು ತರಿಸ ಇವನಿಗೆ ನೀಡದಂಥ ಬಿರುದುಗಳು ಆಂಧ್ರ ಭೋಜ ಮತ್ತು ಕನ್ನಡವಲ್ಲಭ ಅನ್ನುವು ಸೊ ಈ ರೀತಿ ನಾವು ಶ್ರೀಕೃಷ್ಣ ದೇವರಾಯನ ಸೈನಿಕ ಸಾಧನೆಗಳನ್ನು ಮತ್ತು ಅವನ ಪ್ರಮುಖ ದಂಗೆ ಅವನಿಸಿದಂಥ ಪ್ರಮುಖ ದಂಗೆಗಳನ್ನು ಅವನ ದಂಡಯಾತ್ರೆಗಳನ್ನು ಹಾಗೂ ಬಹುಮನಿಯೊಂದಿಗೆ ಅವನು ನಡೆಸಿದಂತಹ ಯುದ್ಧಗಳನ್ನು ಇಲ್ಲಿ ಸಂಕ್ಷಿಪ್ತವಾಗಿ ನಾವು ನೋಡಬಹುದಾಗಿದೆ ಧನ್ಯವಾದಗಳು ದೇವರಾಯನ ಅವಧಿಯಲ್ಲಿ ಅವನ ಆಡಳಿತದ ಕಾಲದಲ್ಲಿ ರಚನೆಯಾದಂತಹ ಸಾಹಿತ್ಯ ನಿರ್ಮಾಣವಾದಂತಹ ವಾಸ್ತುಶಿಲ್ಪಗಳ ಕೃತಿಗಳು ಸಂಗೀತ ನೃತ್ಯ ಮತ್ತು ವರ್ಣಕಲೆಗಳ ಬಗ್ಗೆ ನೋಡ್ತೇವೆ ಈ ಒಂದು ಕಾಲದಲ್ಲಿ ಶ್ರೀಕೃಷ್ಣದೇವರಾಯನ ಆಡಳಿತದ ಸುಮಾರು ಇಪ್ಪತ್ತು ವರ್ಷದ ಅವಧಿಯಲ್ಲಿ ಸಂಸ್ಕೃತ ಕನ್ನಡ ತೆಲುಗು ಮತ್ತು ತಮಿಳು ಕೃತಿಗಳು ರಚನೆ ಆಗಿರೋದು ನಾವು ಕಾಣ್ತೇವೆ ಇನ್ನು ಸಾಹಿತ್ಯದ ಪ್ರಕಾರಗಳ ವಿಚಾರದಲ್ಲಿ ಕಾವ್ಯ ನಾಟಕ ಗದ್ಯ ರಾಜನೀತಿ ವ್ಯಾಕರಣ ಅಲಂಕಾರ ಮುಂತಾದ ಕೃತಿಗಳ ರಚನೆಯನ್ನು ಸಹ ನಾವಿಲ್ಲಿ ಕಾಣ್ತೇವೆ ಶ್ರೀಕೃಷ್ಣ ದೇವರಾಯ ಸ್ವತಃ ವಿದ್ವಾಂಸನಾಗಿದ್ದ ಇವನು ತೆಲುಗುನಲ್ಲಿ ಅಮುಕ್ತ ಮಾನ್ಯತಾ ಅನ್ನೋ ಕೃತಿಯನ್ನು ರಚನೆ ಮಾಡಿದ್ದಾರೆ ಇದು ರಾಜನೀತಿಗೆ ಸಂಬಂಧಪಟ್ಟಂತಹ ಕೃತಿಯಾಗಿದ್ದು ಇದರಲ್ಲಿ ರಾಜ ರಾಜಾಡಳಿತ ರಾಜನೀತಿಯ ತತ್ವಗಳ ಬಗ್ಗೆ ಇವನು ಚರ್ಚೆ ಮಾಡಿದ್ದಾರೆ ಇದು ತೆಲುಗು ಭಾಷೆಯ ಕೃತಿಯಾಗಿದೆ ಇದರ ಜೊತೆಗೆ ಸಂಸ್ಕೃತ ಭಾಷೆಯಲ್ಲಿ ಜಾಂಬಾವತಿ ಕಲ್ಯಾಣ ಮದಾಲಸ ಚರಿತಂ ಉಷಾ ಪರಿಣಯ ರಸಮಂಜರಿ ಜ್ಞಾನ ಚಿಂತಾಮಣಿ ಮೊದಲಾದಂತಹ ಕೃತಿಗಳನ್ನು ಸಹ ಏನು ರಚನೆ ಮಾಡಿದ್ದಾನೆ ಇದರಲ್ಲಿ ನಾಟಕಗಳು ಮತ್ತು ಕಾವ್ಯಗಳು ಒಳಗೊಂಡಿದ್ದಾವೆ ಒಟ್ಟಿನಲ್ಲಿ ಶ್ರೀಕೃಷ್ಣದೇವರಾಯ ಸ್ವತಃ ವಿದ್ವಾಂಸನಾಗಿದ್ದ ಹೀಗಾಗಿ ಅವನಿಗೆ ಆಂಧ್ರ ಭೋಜ ಅನ್ನೋ ಬಿದ್ದು ಸಹ ಇದ್ದಿದ್ದನ್ನು ನಾವು ಕಾಣ್ತೇವೆ ನಂತರದಲ್ಲಿ ಶ್ರೀಕೃಷ್ಣದೇವರಾಯನ ಆಸ್ಥಾನದಲ್ಲಿ ಅಷ್ಟದಿಗ್ಗಜರು ಅನ್ನೋ ಮಹಾ ಪಂಡಿತರು ಇದ್ದಿದ್ದನ್ನು ನಾವು ಗಮನಿಸ್ಬೋದು ಯಾವ ರೀತಿ ಗುಪ್ತರ ಆಡಳಿತದಲ್ಲಿ ನವರತ್ನಗಳು ಚಂದ್ರಗುಪ್ತ ವಿಕ್ರಮಾದಿತನ ಆಸ್ಥಾನದಲ್ಲಿ ನವರತ್ನಗಳು ಅನ್ನೋ ವಿದ್ವಾಂಸರಿದ್ರು ಆ ರೀತಿ ಶ್ರೀಕೃಷ್ಣದೇವರ ಆಸ್ಥಾನದಲ್ಲಿ ಅಷ್ಟ ದಿಗ್ಗಜರು ಅನ್ನೋ ಒಂದು ಗುಂಪು ಇತ್ತು ಅವರಲ್ಲಿ ಅತ್ಯಂತ ಪ್ರಮುಖ ಅಂದರೆ ಅಲ್ಲಸಾನಿ ಬೆದ್ದನ ಇವರನ್ನ ನಾವು ಆಂಧ್ರ ಕವಿ ಪಿತಾಮಹ ಅಂತಂದೇ ಕರಿತೀವಿ ಅವನ ಅತ್ಯಂತ ಶ್ರೇಷ್ಠ ಕೃತಿ ಮನುಚರಿತಮು ಇದು ತೆಲುಗುಂದಿದೆ ಮತ್ತೊಬ್ಬ ಪ್ರಮುಖ ಕೃತಿಕಾರ ನಂದಿ ತಿಮ್ಮನ ಅವನ ಕೃತಿ ಪಾರಿಜಾತ ಅಪಹರಣವು ಇದು ತೆಲುಗು ಭಾಷೆಯ ಕೃತಿನೇ ಆಗಿದೆ ರಾಮರಾಜಭೂಷಣ ಕೃತಿ ವಸು ಚರಿತಮು ಇದು ತೆಲುಗು ಭಾಷೆಯಲ್ಲಿದೆ ರಾಮಭದ್ರನ ಕಾಳಹಸ್ತಿ ಮಹತ್ವಂ ತೆಲುಗು ಭಾಷೆಯಲ್ಲಿದ್ದರೆ ರಾಧಾ ಮಾಧವ ಸಂಸ್ಕೃತದಲ್ಲಿದೆ ತೆನಾಲಿ ರಾಮಕೃಷ್ಣನ ಉಬ್ಬಟ ರಾಧ ಚರಿತಮು ಇದು ತೆಲುಗು ಭಾಷೆಯ ಕೃತಿಯಾಗಿದೆ ಇವನು ಇದ್ದಂಥ ಬಿರುದು ಹಾಸ್ಯ ಕವಿ ಚಕ್ರವರ್ತಿ ತೆನಾಲಿ ರಾಮಕೃಷ್ಣನ ಬಿರುದು ಹಾಸ್ಯ ಕವಿ ಚಕ್ರವರ್ತಿ ಮತ್ತೊಬ್ಬ ಪ್ರಮುಖ ಕೃತಿಕಾರ ಮಾದಯಗಾರಿ ಮಾದನ ಇವನು ರಾಜಶೇಖರ ಚರಿತಮು ಕೃತಿಯನ್ನು ತೆಲುಗು ರಚಿಸಿದ್ದಾನೆ ಸೂರನ ಕಲಾಪೂರ್ಣೋದಯ ಅಥವಾ ಕಲಾಪೂರ್ಣ ಶತಕ ಇದನ್ನು ತೆಲುಗು ಭಾಷೆಯಲ್ಲಿ ರಚಿಸಿದ್ದಾರೆ ದೂರ್ಜಟಿಯ ಕೃಷ್ಣರಾಜ ವಿಜಯ ಸಂಸ್ಕೃತ ಭಾಷೆಯಲ್ಲಿದೆ ಮತ್ತು ಕಾಳಹಸ್ತಿ ಶತಕ ತೆಲುಗು ಭಾಷೆಯಲ್ಲಿದೆ ಒಟ್ಟಾರೆ ಹೇಳೋದಾದರೆ ಅಷ್ಟ ದಿಗ್ಗಜರಲ್ಲಿ ನಾವು ನೋಡ್ತಕ್ಕಂಥ ಬಹುತೇಕ ಕೃತಿಕಾರರು ತೆಲುಗು ಭಾಷೆಯ ಕವಿಗಳಾಗಿದ್ದರು ಇತರ ಕವಿಗಳು ಇದೇ ಅವಧಿಯಲ್ಲಿದ್ದಂತಹ ಮತ್ತಷ್ಟು ಕವಿಗಳನ್ನು ನಾವು ಪಟ್ಟಿ ಮಾಡೋದಾದ್ರೆ ಗುಬ್ಬಿ ಮಲ್ಲನಾರ್ಯ ವಿರೂಪರಾಜ ಲಕ್ಷ್ಮೀನಾರಾಯಣ ವಿದ್ಯಾನಂದ ನಂಜುಂಡ ಕವಿ ಲಿಂಗಮಂತ್ರಿ ಮತ್ತು ಚಾಟು ವಿತಲದಾತ ಇವರ ಪ್ರಮುಖ ಇವರಲ್ಲಿ ಅತ್ಯಂತ ಪ್ರಮುಖ ಮತ್ತು ಗಮನಾರ್ಹ ಕೃತಿಗಳು ಅಂದರೆ ನಂಜುಂಡ ಕವಿಯ ಕುಮಾರರಾಮನ ಕಥೆ ಇದು ಕಂಪಿಲಿಯ ರಾಜ್ಕುಮಾರ್ ಆಗಿದ್ದಂಥ ಕುಮಾರರಾಮನ ಶೌರ್ಯ ಜೀವನ ಮತ್ತು ಶೌರ್ಯಗಳ ಬಗ್ಗೆ ಹೇಳುತ್ತೆ ಲಿಂಗಡ ಮಂತ್ರಿಯ ಕಬೀರ ಕನ್ನಡಿ ಮಧ್ಯಕಾಲೀನ ಕನ್ನಡ ಕೃತಿಗಳಲ್ಲೇ ಅತ್ಯಂತ ಶ್ರೇಷ್ಠ ಕೃತಿ ಅಂತ ನಾವು ಪರಿಗಣಿಸ್ತೇವೆ ಕುಂಬಿಮದಣನ ವೀರಶೈವಾಮೃತ ಪುರಾಣ ಇದು ಬಸವೇಶ್ವರರ ಮತ್ತು ವೀರಶೈವ ಇತಿಹಾಸವನ್ನು ತಿಳಿಸುತ್ತೆ ಈ ರೀತಿ ಇತರೆ ಕವಿಗಳ ಕೊಡುಗೆಗಳನ್ನು ಸಹ ನಾವಿಲ್ಲಿ ಗಮನಿಸಬಹುದಾಗಿದೆ ನಂತರದಲ್ಲಿ ಶ್ರೀಕೃಷ್ಣದೇವರಾಯ ವಾಸ್ತುಶಿಲ್ಪಕ್ಕೆ ನೀಡಿದ ಕೊಡುಗೆಗಳನ್ನು ಗಮನಿಸೋಣ ಇವನು ಒಟ್ಟು ಮೂರು ನಗರಗಳನ್ನು ನಿರ್ಮಾಣ ಮಾಡಿದ ಕಮಲಾಪುರ ಇಂದಿನ ಹಂಪಿಯ ನೆರೆಯಲ್ಲಿರ್ತಕ್ಕಂಥ ಒಂದು ಗ್ರಾಮ ನಾಗಲಾಪುರ ಇಂದಿನ ಹೊಸಪೇಟೆ ಹೊಸಪೇಟೆ ಅಂದಿನ ನಾಗಲಾಪುರ ಆಗಿತ್ತು ಅವನ ತಾಯಿಯ ಹೆಸರಲ್ಲಿ ನಿರ್ಮಾಣ ಮಾಡಿದ್ದು ಮತ್ತೊಂದು ಅವನ ಪತ್ನಿ ಹೆಸರಲ್ಲಿ ನಿರ್ಮಾಣ ಮಾಡಿದಂಥ ತಿರುಮಲಾಪುರ ಮತ್ತು ತಿಮ್ಮಲಾಪುರ ಇದು ಹಂಪಿಯಿಂದ ಸುಮಾರು ನಲವತ್ತು ಮೂವತ್ತು ಕಿಲೋಮೀಟರ್ಗಳ ದೂರದಲ್ಲಿರ್ತಕ್ಕಂಥ ಒಂದು ಗ್ರಾಮ ಆಗಿದೆ ಇನ್ನು ವಿರೂಪಾಕ್ಷ ದೇವಾಲಯಕ್ಕೆ ಕಲ್ಯಾಣ ಮಂಟಪ ನವರಂಗ ಮತ್ತು ಗೋಪುರಗಳನ್ನು ನಿರ್ಮಿಸಲಾಯಿತು ವಿಜಯನಗರದಲ್ಲಿ ನಿರ್ಮಿಸಿದಂಥ ಪ್ರಮುಖ ದೇವಾಲಯಗಳೆಂದರೆ ಹಜಾರಾಮ ದೇವಾಲಯ ಅರಮನೆ ಆವರಣದಲ್ಲಿ ಮತ್ತು ಅದೇ ಅರಮನೆ ಆವರಣದಲ್ಲಿ ವಿಠಲನಾಥ ದೇವಾಲಯ ಮತ್ತು ಕೃಷ್ಣಸ್ವಾಮಿ ದೇವಾಲಯಗಳನ್ನು ನಿರ್ಮಾಣ ಮಾಡಿದ ಮತ್ತು ಅರಮನೆ ಪಕ್ಕದಲ್ಲಿನೇ ಮಹಾನವಮಿ ದೀಪವನ್ನು ಸಹ ನಿರ್ಮಿಸಿದ ಇಂದಿನ ವಿಜಯನಗರದಲ್ಲಿ ಕಾಣ್ತಕ್ಕಂತಹ ಹಂಬಿಯಲ್ಲಿ ಕಾಣ್ತಕ್ಕಂಥ ಏಕಶಿಲಾ ವಿಗ್ರಹಗಳಾಗಿರೋ ಲಕ್ಷ್ಮೀ ನರಸಿಂಹ ಅಥವಾ ಉಗ್ರ ನರಸಿಂಹ ಗಣಪ ಮತ್ತು ಗಣಪ ವಿಗ್ರಹಗಳು ಸಹ ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿನೇ ನಿರ್ಮಾಣವಾಗಿತ್ತು ವಿಜಯನಗರದಲ್ಲಿ ಹೊರತುಪಡಿಸಿ ಇನ್ನು ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಇಂದಿನ ತಮಿಳುನಾಡಿನ ಕಂಚಿ ಕಂಚಿಯ ಈಗಾಂಬರ ದೇವಾಲಯದಲ್ಲಿ ಕಲ್ಯಾಣ ಮಂಟಪವನ್ನು ಮತ್ತು ರಾಯಗೋಪುರವನ್ನು ನಿರ್ಮಾಣ ಮಾಡಲಾಯಿತು ಮದುವೆಯಲ್ಲಿ ಪುದು ಮಂಟಪ ಅಥವಾ ವಸಂತ ಮಂಟಪವನ್ನು ಅಥವಾ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಲಾಯಿತು ಮಧುರೈ ಮೀನಾಕ್ಷಿ ದೇವಾಲಯದಲ್ಲಿ ತಂಜಾವೂರು ದೇವಾಲಯದಲ್ಲಿ ರಾಯಗೋಪುರವನ್ನು ನಿರ್ಮಿಸಲಾಯಿತು ಚೋಳ ನಿರ್ಮಿಸಿದಂತಹ ಬೃಹದೇಶ್ವರ ದೇವಾಲಯದ ರಾಯಗೋಪುರವನ್ನು ವಿಜಯನಗರದ ಶ್ರೀಕೃಷ್ಣ ದೇವಾಲಯನ ಕಾಲದಲ್ಲಿ ನಿರ್ಮಾಣ ಮಾಡಲಾಯಿತು ಒಟ್ಟಾರೆ ವಾಸ್ತುಶಿಲ್ಪದಲ್ಲಿ ನಾವು ಕಾಣೋದು ವಿಜಯನಗರದಲ್ಲಿ ಕೆಲವು ದೇವಾಲಯಗಳನ್ನು ನಿರ್ಮಿಸ್ತಾ ಏಕಶಿಲಾ ವಿಗ್ರಹಗಳನ್ನು ನಿರ್ಮಿಸ್ತಾ ಮತ್ತು ಈಗಾಗಲೇ ಇರ್ತಕ್ಕಂಥ ದೇವಾಲಯಗಳಿಗೆ ಗೋಪುರಗಳನ್ನು ಮತ್ತು ಕಲ್ಯಾಣ ಮಂಟಪಗಳನ್ನು ನಿರ್ಮಾಣ ಮಾಡಲಾಯಿತು ಪ್ರಮುಖವಾಗಿ ಮೂರು ನಗರಗಳನ್ನು ಹೊಸದಾಗಿ ನಿರ್ಮಿಸಲಾಯಿತು ಇನ್ನು ಚಿತ್ರಕಲೆ ವಿಚಾರದಲ್ಲಿ ನಾವು ಕಾಣೋದು ದೇವಾಲಯಗಳ ಗೋಡೆಗಳ ಮೇಲೆ ಚಿತ್ರಗಳನ್ನು ವರ್ಣಚಿತ್ರಗಳನ್ನು ಬಿಡಿಸಲಾಗಿದೆ ಹಂಪಿಯ ವಿರೂಪಾಕ್ಷ ದೇವಾಲಯದ ಗೋಡೆಗಳ ಮೇಲೆ ಕೃಷ್ಣದೇವರಾಯನ ದೇವರಾಯನ ಅವಧಿಯ ವರ್ಣಚಿತ್ರಗಳನ್ನು ಕಾಣಬಹುದು ಮತ್ತು ಕಂಚಿಯ ವರದರಾಜ ದೇವಾಲಯದಲ್ಲೂ ಸಹ ನಾವು ವರ್ಣಚಿತ್ರಗಳನ್ನು ಕಾಣ್ಬೋದು ಆದರೆ ನಂತರದಲ್ಲಿ ಈ ಬಣ್ಣಗಳ ಈ ಒಂದು ವರ್ಣಚಿತ್ರಗಳ ಮೇಲೆ ಮತ್ತೊಂದು ಸಾರಿ ಚಿತ್ರ ಮತ್ತೊಂದು ಸಾರಿ ಬಣ್ಣಗಳನ್ನು ಬಳದಿರೋದ್ರಿಂದಾಗಿ ಅದರ ಮೂಲ ಸ್ವರೂಪ ನಮ್ಮ ಹಾಗೆ ಸ್ಪಷ್ಟವಾಗಿ ಕಂಡು ಬರಲ್ಲ ಹಾಗೂ ಚಂದ್ರಗಿಯಲ್ಲಿರ್ತಕ್ಕಂಥ ಅರಮನೆಯಲ್ಲಿರ್ತಕ್ಕಂಥ ವರ್ಣಚಿತ್ರಗಳು ಸಾಕಷ್ಟು ಹಾಳಾಗಿದ್ದಾವೆ ಸೊ ಹೀಗಾಗಿ ವರ್ಣಚಿತ್ರದ ಸ್ವರೂಪ ನಮಗೆ ಸ್ಪಷ್ಟವಾಗಿ ಕಂಡು ಬರಲ್ಲ ಆದರೆ ಕೃಷ್ಣದೇವರಾಯನ ಕಾಲದಲ್ಲಿ ವಿಜಯನಗರಕ್ಕೆ ಭೇಟಿ ನೀಡಿದಂತಹ ಡಿವೆಟ್ ಬರ್ಬೋಜಾ ಅವನ ಹೇಳಿಕೆಗಳನ್ನು ಗಮನಿಸೋದಾದ್ರೆ ವಿಜಯನಗರದ ಅರಮನೆಯ ಪ್ರವೇಶ ದ್ವಾರದ ಎರಡೂ ಕಡೆಗಳಲ್ಲಿ ಶ್ರೀಕೃಷ್ಣದೇವರಾಯ ಮತ್ತು ಅವನ ತಂದೆಯ ಬೃಹತ್ತಾದ ವರ್ಣಚಿತ್ರಗಳನ್ನು ಬಿಡಿಸಲಾಗಿತ್ತು ಅಂತ ಅವನು ಹೇಳ್ತಾನೆ ಆದರೆ ದುರದೃಷ್ಟವಶಾತ್ ಇವತ್ತು ಹಂಪಿಯಲ್ಲಿ ಅರಮನೆಯೂ ಉಳಿದಿಲ್ಲ ಮತ್ತು ಆ ವರ್ಣಚಿತ್ರಗಳು ಸಹ ನಮಗೆ ಇವತ್ತು ತೊರೆತಿಲ್ಲ ಇವನ್ನು ಹೊರತುಪಡಿಸಿದ್ರೆ ಸಂಗೀತ ಮತ್ತು ನೃತ್ಯದ ಒಂದು ಕೊಡುಗೆಗಳನ್ನು ನೋಡೋಣಂತೆ ಬಾರ್ಬೋಸನ ಹೇಳಿಕೆಯ ಪ್ರಕಾರನೇ ನಾವು ಗಮನಿಸೋದಾದರೆ ಆಸ್ಥಾನದಲ್ಲಿ ರಾಜನರ್ತಕಿಯರು ಅತ್ಯುತ್ತಮವಾದಂತಹ ನರ್ತಕಿಯರಾಗಿದ್ದರು ಮತ್ತು ಸಂಗೀತದಲ್ಲಿ ಸಾಕಷ್ಟು ಪ್ರತಿಭೆಯನ್ನು ಹೊಂದಿದ್ರು ದೇವಾಲಯಗಳಲ್ಲಿ ಸಹ ನರ್ತಕಿಯರು ಸಂಗೀತ ಮತ್ತು ನೃತ್ಯಗಳನ್ನು ಪ್ರದರ್ಶನ ಮಾಡ್ತಾ ಇದ್ರು ಅಷ್ಟೇ ಅಲ್ಲ ಹಂಪಿಯಲ್ಲಿ ಅಂದರೆ ವಿಜಯನಗರದ ವಿಜಯನಗರದ ಪ್ರದೇಶದಲ್ಲಿ ನರ್ತನ ಶಾಲೆಗಳು ಕೂಡ ಅಸ್ತಿತ್ವ ಇಲ್ಲಿ ನರ್ತನ ಶಾಲೆಗಳು ನರ್ತನ ಭಂಗಿಗಳು ಮತ್ತು ನರ್ತನದ ವಿವಿಧ ಪ್ರಕಾರಗಳನ್ನು ಹೇಳಿಕೊಳ್ಳಲಾಗ್ತಾ ಇತ್ತು ಅಂತ ಅವನು ಉಲ್ಲೇಖವನ್ನು ಕೊಡ್ತಾರೆ ಇದರ ಜೊತೆ ಜೊತೆಗೆ ಹಂಪಿಯಲ್ಲಿರ್ತಕ್ಕಂತಹ ಒಂದು ಪ್ರಸಿದ್ಧ ಸ್ಥಳ ಸೂಳೆ ಬಜಾರ್ ಅಥವಾ ವೇಷ್ಯದ ಒಂದು ಬಜಾರ್ ಏನಿದೆ ಆ ಒಂದು ಪ್ರದೇಶ ಯಾವಾಗಲೂ ಸಹ ಸಂಗೀತ ಮತ್ತು ನೃತ್ಯದಿಂದ ತುಂಬಿ ತುಳುಕ್ತಾ ಇತ್ತು ಅನ್ನೋ ಒಂದು ಹೇಳಿಕೆಯನ್ನು ಬಾರ್ಬೋಸನ ಪ್ರವಾಸ ಕಥನದಿಂದ ನಾವು ತಿಳಿಯಬಹುದಾಗಿದೆ ಇಷ್ಟು ನಾವು ಶ್ರೀಕೃಷ್ಣ ದೇವರಾಯ ಸಾಹಿತ್ಯ ಮತ್ತು ವಾಸ್ತುಶಿಲ್ಪ ಲಲಿತ ನೀಡಿದಂತಹ ಕೊಡುಗೆಗಳ ಅಡಿಯಲ್ಲಿ ನಾವು ಅಭ್ಯಾಸ ಮಾಡಬಹುದಾಗಿದೆ ಧನ್ಯವಾದಗಳು ಅವಧಿಯಲ್ಲಿ ನಾವು